ಬಯಸ್ತಾ ಇದ್ದೇನೆ. ಇನ್ನೊಂದು ಬಹಳ ಪ್ರಮುಖವಾದ ವಿಚಾರ, ಇಲ್ಲಿ 800 ಹೆಚ್ಚು ಕೋಟಿ ರೂಪಾಯಿ ಈಗಾಗಲೇ ಈ ಯೋಜನೆಗೆ ಆಗಿ ಹಣ ಬಂದಿದೆ. ಈಗಾಗಲೇ ಎಲ್ಲ ಕೆರೆಗಳನ್ನ ತುಂಬಿಸುವಂತ ಕೆಲಸ ಮಾಡಿದ್ದೇವೆ. ವರ್ಷಕ್ಕೆ 80 ಕೋಟಿ ರೂಪಾಯಿ ವಿದ್ಯುತ್, 80 ಲಕ್ಷ ವಿದ್ಯುತ್ ಶಕ್ತಿ ಬಿಲ್ಲು ಬರ್ತದೆ. ಯಾರು ಕಟ್ಟೋರು? ಇದೊಂದು ದೊಡ್ಡ ಪ್ರಶ್ನೆ ಆಗಿದೆ. ಇದು ತುಂಬಬೇಕಾದ್ರೆ ಸರ್ಕಾರ ಯಾವಾಗಲೂ ಕೂಡ ತುಂಬಿಸ್ಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲ ಒಂದು ವರ್ಷ 2 ವರ್ಷ ತುಂಬಿಸ್ಬೋದು. ಆದ್ರೆ ನಾನು NT Srinivas ಹೇಳಿದ್ದೇನೆ, ಎಲ್ಲ ಕೆರೆಗಳು ಮುಂದಕ್ಕೆ ಹರಾಜಾಗಬೇಕು. ಮೀನುಗಾರಿಕೆಗೆ ಯಾವ ಸೊಸೈಟಿಗೆ ಅವ್ರಿಗೆ ಇವ್ರಿಗೆ ಕೊಡಿ ಅಂತ ಹೇಳಬಾರ್ದು. ಆ ಕೆರೆಗಳನ್ನ ಹರಾಜಾಕಿ ಮೀನು ಮರಿಗಳನ್ನ ಬಿಟ್ಟು ಆ ಹಣವನ್ನ ವಿದ್ಯುತ್ ಶಕ್ತಿಯ ಬಿಲ್ಲನ್ನ ಕೊಟ್ಟು ಎಲ್ಲ ರೈತರಿಗೆ ಅನುಕೂಲ ಆಗುವಂತ ಕೆಲಸ ಮಾಡಬೇಕು ಅನ್ನೋದನ್ನ ಶ್ರೀನಿವಾಸ್ ಅವರಿಗೆ ಕಿವಿ ಮಾತನ್ನ ಹೇಳ್ತಾ ಇದ್ದೀನಿ. ನಿಮಗೂ ಕೂಡ ನಾನು ಇದನ್ನ ಗಮನವನ್ನ ತರ್ತಾ ಇದ್ದೇನೆ. ಇವತ್ತು ಇನ್ನೊಂದು ವಿಚಾರ ನನಗೆ ಬಹಳ ಸಂತೋಷ. ಈ ಬಳ್ಳಾರಿ ಮತ್ತು ಈ ಒಂದು ನಮ್ಮ ಈ ಜಿಲ್ಲೆಯ ಎಲ್ಲ ಶಾಸಕರು, ನಮ್ಮ ಶ್ರೀನಿವಾಸ್ ಅವರು ಕೂಡ ಈಗಾಗಲೇ ನಮ್ಮ ಕಾಂಗ್ರೆಸ್ ಕಚೇರಿಗೆ ಉಚಿತವಾಗಿ ಸೈಟ್ ಅನ್ನ ಈಗಾಗಲೇ ಅವರು ಕೊಟ್ಟಿದ್ದಾರೆ. ಅವ್ರಿಗೆ ಈ ಸಂದರ್ಭದಲ್ಲಿ ನಾನು, ಯಾಕೆಂದ್ರೆ ಕಾಂಗ್ರೆಸ್ ಕಚೇರಿ ಅಂದ್ರೆ ನಮಗೆ ದೇವಸ್ಥಾನ ಇದ್ದಂಗೆ, ಆ ಇದಕ್ಕೆ ಅವರು ಉಚಿತವಾಗಿ ಕೊಟ್ಟಿದ್ದಾರೆ. ನಿಮ್ಮೆಲ್ಲರ ಪರವಾಗಿ ಅವರಿಗೆ ನಾನು ಅಭಿನಂದನೆ ಸಲ್ಲಿಸಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಇದಲ್ಲದೆ ನಮ್ಮ ಬಳ್ಳಾರಿ ನಾಗೇಂದ್ರ ಕೂಡ ಒಂದು ಸೈಟ್ ಅನ್ನ ಈಗಾಗಲೇ ಕೊಟ್ಟಿದ್ದಾರೆ. ನಮ್ಮ ಹರಪನಹಳ್ಳಿ ನಮ್ಮ ಲತಾರವರು ಶಾಸಕರು ಅವರು ಕೂಡ ಒಂದು ಸೈಟ್ ಅನ್ನ ಒದಗಿಸಿಕೊಂಡಿದ್ದಾರೆ. ಇದಲ್ಲದೆ ಹಡಗಲಿ ಅಲ್ಲೂ ಕೂಡ ಪರಮೇಶ್ವರ್ ನಾಯಕರವರು ಕೂಡ ಕೊಟ್ಟಿದ್ದಾರೆ. ಇದಲ್ಲದೆ ನಮ್ಮ ಸಿರಾಜ್ ಶೇಖರು ಕೂಡ ಕೊಟ್ಟಿದ್ದಾರೆ. ಮತ್ತು BM Nagaraj ಅವರು ಅವರ ಸ್ವಂತ ಜಾಗನ ಕೂಡ ಅವರು ಕೂಡ ಕೊಟ್ಟಿದ್ದಾರೆ. ಈ ಜಿಲ್ಲೆಯ ಎಲ್ಲ ಶಾಸಕರಿಗೆ ನಾನು ಗಾಂಧೀಜಿಯವರ 100 ವರ್ಷ ಈ ದೇಶದ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ ಜವಾಬ್ದಾರಿ ತೆಗೆದುಕೊಂಡು 100 ವರ್ಷ ಆಯಿತು. ಗಾಂಧಿ ಭಾರತದ ನೆನಪಿನಲ್ಲಿ 100 ಕಾಂಗ್ರೆಸ್ ಕಚೇರಿಗಳನ್ನ, ಅಂದ್ರೆ ನಮ್ಮ 100 ದೇವಸ್ಥಾನಗಳನ್ನ ಕಟ್ಟಲಿಕ್ಕೆ ಏನು ತೀರ್ಮಾನವನ್ನು ನಾವು ಮಾಡಿದ್ದೇವೆ, ಅದಕ್ಕೆ ಈ ಜಿಲ್ಲೆಯ ಬಹುತೇಕ ಶಾಸಕರುಗಳು ಸಹಕಾರವನ್ನು ಕೊಟ್ಟಿದ್ದಾರೆ. ಕೆಲವರು ಕೊಟ್ಟಿಲ್ಲ, ಮಂತ್ರಿಗಳು ಕೆಲವರು ಕಟ್ಟಿಲ್ಲ, ಶಾಸಕರು ಕೊಟ್ಟಿಲ್ಲ. ಆ ವರದಿಯನ್ನು ನನಗೆ ಈಗಾಗಲೇ ದೆಹಲಿಯವರು ಕೇಳಿದ್ದಾರೆ, ಯಾರು ಕೊಟ್ಟಿದ್ದಾರೆ ಯಾರು ಕೊಟ್ಟಿಲ್ಲ ಆ ವರದಿಯನ್ನು ನಾನು ಕಳಿಸ್ಕೊಡ್ತಾ ಇದ್ದೇನೆ. ಮುಂದಿನ ದಿನದಲ್ಲಿ ಎಲ್ಲ ಅಡಿಪಾಯಗಳನ್ನು ಹಾಕ್ತೇವೆ. ಎಲ್ಲ ಶಾಸಕರುಗಳು ಆ ಕೆಲಸವನ್ನು ಮುಂದುವರಿಸಬೇಕು, ಕೆಲಸಗಳನ್ನ ಪ್ರಾರಂಭ ಮಾಡಬೇಕು ಅಂತ ಹೇಳಿ ತಮ್ಮೆಲ್ಲರಿಗೂ ಮನವಿ ಮಾಡ್ತೇನೆ. ನೀವೆಲ್ಲ ತನು ಧನ ಮನ 100 ರೂಪಾಯಿ ಕೊಡಿ, ಸಾವಿರಾರು ಕೊಡಿ, ಲಕ್ಷಾರು ಕೊಡಿ, ಕೋಟಿಯಾರು ಕೊಡಿ, ಎಷ್ಟಾರು ಕೊಟ್ಟು ನೀವೆಲ್ಲ ಸೇರಿ ಆ ಕಚೇರಿಯನ್ನ ಕೊಡಬೇಕು ಅಂತ ಹೇಳಿ ನಾನು ತಮ್ಮೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ನಾನು ಪ್ರಾರ್ಥನೆಯನ್ನ ಮಾಡ್ತಾ ಇದ್ದೇನೆ.